ಮಾತಾಡ್ರವ, ಮಾತಾಡಿ ಈಗ. ಅಯ್ಯೋ ಏನಕ್ಕ, ನಾವ್ ಏನು ಮಾತಾಡಂಗಿರೋದು? ಏನು ಹೇಳ್ಬುಂಡಕ್ಕ ನೀನು ಮಾತಾಡು ನೀನು. ಇಂಥದ್ದು ಬೇಕು ಹಿಂಗೆ ಬೇಕು, ಒಂದ್ಸಲ ಏನಿರೋದು ಅದನ್ನ ಬಾಯ್ ಬಿಟ್ಟು ಹೇಳಿದ್ರಲ್ವ ಗೊತ್ತಾಗೋದು. ಅಯ್ಯೋ ನಮ್ಮ ಒಂದ್ಸಲ ಏನಿದ್ದಕ್ಕ ನಿಮ್ಮ ಅಳಿ ಮೈನು ನಿಮ್ಮ ಮಗಳನ್ನೂ ಕರ್ಕೊ ಬರೀವ್ರಿ. ಅಯ್ಯೋ ಅವ್ರ ಕೆಲಸ ಅದೇನು ಹೋಗಿ ಮಾತಾಡ್ಕೊ ಬರೋಗಿ, ಹೋಗಿ ಹೂ ಮಾಡ್ಸ್ಬಿಟ್ಟು ಬರೋಗಿ ಅಂತ ಅಂದ್ರು. ಅದಕ್ಕೆ ಬಂದೋ ಕನಕ. ಏನಿಲ್ಲ ಅವ್ರದ್ದೇನಿಲ್ಲ ಕತೆ, ಅವ್ರದ್ದೇನಿಲ್ಲ ಬಿಡಿ. ಓದಕ್ಕೆ ಬರ್ತೀವಿ ಅಂದರೆ ಬರ್ತಾರೆ ಅವರು. ಒಬ್ಬಂಟ್ರು ಕೆಲಸ ಪಲ್ಸ ಅವರು ಇಲ್ಲಿ ಮುಂದಾಗೆ ಬಂದು ಕುತ್ಕೊಳಕ್ ಆಯ್ಕಿಲ್ಲ. ಅದಕ್ಕೆ ಇವನು ನೆನೆ ದಿವಸ ಹೋಗಿ ಹೇಳಕ್ ಹೋಗಿದಾರೆ ಬಾವನ್ಗೂ ಅಕ್ಕನ್ಗೂ. ಹೇಳಕ್ ಹೋದ್ರುವೆ ಅವ್ರು ಬರೋಕಿಲ್ಲ, ಬರ್ತೀವಿ ಮದುವೆಗೆ ಅಂತ ಅಂದ್ರಂತೆ. ಇನ್ನೇನು ಮಾಡಂಗಿದ್ದದು? ಅಳಿಮಯ್ಯ ಒಂಚೂರ ಆಗ್ತಲ್ಲ ಅವ್ರೆ. ಯಾಕವ ಮದುವೆ ಇಷ್ಟ ಇಲ್ವಾ? ಅಯ್ಯೋ ತಂಗೆಯ ಮಗಂಗೆ ನನ್ನ ಮಗಂಗೆ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಮದುವೆ ಮಾಡಕ್ಕೆ ಅಂತ ಭಾಳ ಆಸೆಗಿದ್ರು. ನಾನು ನಮ್ದು ತಮ್ಮದು ಅಂತ ನನ್ನ ತಮ್ಮನ ಮಗಳು ಮದುವೆ ಮಾಡ್ಕೊಳ್ಳೋದಂತ ಆಸೆಗಿದ್ನಲ್ಲ, ಅದಕ್ಕೆ ಮಾಡ್ಕೊಳ್ಳಿಲ್ಲ ಕಣವ. ಇವಳು ಮಾಡ್ಕತೇವಿಲ್ಲ ಅಂದ್ಬಿಟ್ಟು ಒಂಚೂರು ಮುರ್ತ್ಕೊಂಡಾಗ ಅವನೇ ಇರಲಿ, ನನ್ನ ಮಗಳ್ದೇನಿಲ್ಲ, ಅವಳಿಗೆ ಇಷ್ಟ ಆಯ್ತಿದ್ದಿಲ್ಲ. ನಾ ಅದ್ನೇ ಬೇಡ ಕಣವ ಬಾಯಿ, ಇವಳು ಇವಳು ಮಾಡ್ಕೊಂಡ್ರೆ ನಿಜಕ್ಕೂ ನಿನ್ಗೆ ಗಿಟ್ಟಾಕಳ ಬೇಡ ಅಂತ ನನ್ನ ಮಗಳೇ ಹೇಳ್ಬಿಟ್ಲು. ಬಿಸಾಕ್ ಮತ್ತೆ ಇನ್ಯಾಕೆ ತಲೆಗೆಡ್ಸ್ಕೊಂಡು, ನಿನ್ನ ಮಗಳು ಸರಿಯಾಗಿರು ಸರಿ, ಅಳಿಯ ಮನೆ ತೊಳೆಯ ಅಂತ ಒಂದು ಏನು ಲೆಕ್ಕ ಬುಡಕದೇನು. ಅದಕ್ಕೆ ಕನಕ ಇನ್ನೇನು ಇಲ್ಲ. ನೀವೇ ಮಾತಾಡಿ ಮಾತಾಡಿ ಗೊತ್ತಿಲ್ಲ ನಿಮಗೆ. ಹೆಂಗಂದ್ರೆ ಅದದ ಒಬ್ರಿಗೊಬ್ರು ಅಡಿ ಚೋಡಿ ಹಾಕೊಂಡು ಕುತ್ಕೊಂಡ್ರೆ ಹೇಳಿ ನಂದೇನು, ನನ್ನ ತಮ್ಮ ಏನು ಸಂಪಾದನೆ ಮಾಡಿ ಕೊಂಡೋಗಿದ್ನ ಗಂಟ, ಅವಳು ಗಂಟು ದಪ್ಪ ಮಾಡಾಳೇನಕ್ಕೆ ಅವನುವೇ ಹುಷಾರ್ ತಪ್ಪಿ ಅವನಿಗೂ ಅದು ಇದು ಅಂತ ಖರ್ಚು ಮಾಡಿದ್ರು. ಪಾಪ ಇವರು ಅನ್ನ ಮನುವೆ ಖರ್ಚು ಮಾಡದೆ ಅಳಿ ಮೈನ ಉಳ್ಸ್ಕೊಳಕ್ಕೆಲ್ಲ ಮಾಡಿದ್ರು. ನಾವು ಆದಷ್ಟು ಏನು ನಮ್ಮ ತಾವು ಇತ್ತ ಕೊಡಕ್ತಾನೆ ಹೆಂಗೋ ಆಯಿತು, ಏನೋ ಒಂದು ದೊಡ್ಡ ಶ್ರೀಮಂತರಲ್ಲ, ಗಾರೆ ಕೆಲ್ಸಕ್ಕೆ ಹೋಯ್ತಾನೆ ಹೆಂಗೋ ವರವಾಸ ಹತ್ಕೊಂಡು ಒಂದು ಇಟ್ಟು ಬಟ್ಟೆ ನ್ಯಾರವಾಗಿವಿ ಅಷ್ಟೇ ಬುಂಡಕ. ಇನ್ನೇನು ಒಂದು ಎಕರೆ ಜಮೀನವೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲವ. ಇರೋದು ಮಾತಾಡಬೇಕು ನಾಳೆ ದಿವಸಕ್ಕೆ ಅದೇ ಇದಾದೆ ಅಂತ ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಬಿಟ್ಟು ನಾಳೆ ದಿವಸಕ್ಕೆ ಏನಿದೆ ಹಿಂಗೆ ಸುಳ್ಳು ಹೇಳಿದ್ರಲ್ಲ ಬಿಟ್ರಲ್ಲ ಅಂತ ಅನ್ಸ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ಇರೋದು ಮಾತಾಡಬೇಕು, ಇಲ್ಲೋದೇನು ಮಾತಾಡಂಗಿಲ್ಲ ನಾವು. ಅಯ್ಯೋ ಯಾಕೆ ಗೊತ್ತಿಲ್ಲ, ಬಾಳೆ ಸಂಬಂಧ ಅಲ್ವಾ ಸುಮ್ಕಿರು. ಏನು ನೀವೇನು ಎಂತು ಅಂತ ಗೊತ್ತಿರಕ್ಕಿಲ್ವಾ? ಇದಕ್ಕೆ ನಿಮ್ಮ ಕಷ್ಟಕ್ಕೆ ಅವ್ರಾಗಬೇಕು, ಅವ್ರ ಕಷ್ಟಕ್ಕೆ ನೀವಾಗಬೇಕು. ಅದೇನು ಇಂಥದ್ದು ಕೊಡು ಅಂತ ಬಾಯ್ ಬಿಟ್ಟು ಕೇಳು, ಇಷ್ಟು ಮಾಡು ಅಂತ ಹೇಳು.
ಏ ಏನು ಬಾಯ್ಬಿಟ್ಟು ಏನು ಕೇಳಿ ಅದೇನು ನೋಡವ ಮುಂದಕ್ಕೆ.
ಅವು ನೀ ಅವಳೇ ಕೇಳ್ರಕ್ಕ, ಏನಾರು ಮಗಳಿಗೆ ಏನಾರು ಮಾಡಿಸ್ ಗಿಡ್ಸ್ ಮಡಗಿದಳು. ಅಯ್ಯೋ ಏನು ಮಾಡಿಸ್ ಮಡ್ಗನದಕ್ಕೆ, ಏನು ಮಾಡಿಸ್ ಮಡ್ಗನೆ? ನಾನು ಏನೂ ಇಲ್ಲ ಕಣವ. ಬುಡಕ್ಕ ನಿಂಗೆ ಗೊತ್ತಲ್ಲ, ಹೇಳಕ್ಕ ಮಾತಾಡಕ ಹೇಳದ್ನಲ್ಲ ಅದನ್ನ ಹೇಳಕ್ಕ ಹೇಳ್ತೀನಿ. ಅಯ್ಯೋ ನಿನಗೆ ಗೊತ್ತು ತಾಯಿ, ಚಿಕ್ಕ ವಯಸ್ಸಿನ ಗಂಡನ್ ತಿನ್ಕೊಂಡು ಮಗಿನ ಸಾಕಿ ಸಲುವಿ ಅವಳಿಗ ಪಗ ನೋಡಿ ತನ್ನ ಹೊಟ್ಟೆ ತುಂಬಿಸ್ಕೊಂಡು ಮಗಿನ ಹೊಟ್ಟೆ ತುಂಬಿಸ್ಕೊಂಡು ಮಾಡಿ ಬದುಕು ಭಾಳ ಹೆಂಗೋ ನಾಲ್ಕರಂತಿ ಒಳ್ಳೇದು ಅನ್ಸ್ಕೊಂಡು, ಕೆಟ್ಟದ್ದು ಅನ್ಸ್ಕೊಳಕ್ ಹೋಗಿಲ್ಲ, ಒಳ್ಳೇದು ಅನ್ಸ್ಕೊಂಡು ಮಗಿನ ಸಾಕೊಂಡು ಮಗಳು ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಇಲ್ಲಿ ಗಂಟ್ಲು ಬಂದವಳೆ. ನೀನು ನಿನ್ನ ತಮ್ಮ ಏನು ಗಂಟು ಕೊಟ್ಟು ಹೋಗಿತ್ತಿಲ್ಲ, ನೀನು ಹೇಳಂಗೆ ಏನೂ ಇತ್ತಿತ್ತಿಲ್ಲ ಅವಳು ತಾವು. ಏನೋ ಮಗಳು ಅಂತ ವನ್ನಮ್ಮ ಪಾಪ ಅಷ್ಟೋ ಇಷ್ಟೋ ಇದು ಮಾಡಿದ್ಕೆ ನೋಡ್ಕೊಂಡು ಅವಳು ಶಕ್ತಿರ ಗಂಟ ಇವತ್ತು ಅವಳೆ ಮೂಲೆ ಕೂತಾಳೆ ಮಗಳ ಮೇಲೆ, ಮಗಳೇ ಆಸರೆ ಅವಳಿಗೆ ಅಂತಂದ್ರಲ್ಲಿ ಇಟ್ಟು ಬಟ್ಟೆನೇ ಯಾರ ಅದು ಸರಿ ಇದ್ರೆ ಇತ್ತು, ಇಲ್ದರೆ ಇಲ್ಲ, ಆ ಥರ ಪರಿಸ್ಥಿತಿ ನಾವು ನೋಡಿವಿ ಶಿವಮಕ್ಕನ. ಸರಿಯವ, ಅವಳು ತಾವು ಕಾಸಿತ್ತಿತ್ತಿಲ್ಲ.
ನಾವೇ ಅವಳು ಯತ್ನೆ ಮಾಡ್ತಿದ್ಕೆ ನನ್ನ ಮಗಳು ಮದುವೆ ಆಗಿ ನೀವಲ್ಲ ಅಂದಿದ್ಕೆ ಆಯಿತು ಬಿಡು ಶಿವಮ್ಮ, ತಲೆಗೆಡ್ಸ್ಕೊಬೇಡ, ಒಂದು ಜೊತೆ ನಾವು ಜುಮ್ಕಿ ಮಾಡಿಸ್ಕೊಡ್ತೀವಿ ಅಂತ ಅಂದೀವಿ ಅಕ್ಕ. ಒಂದು ಹತ್ತು ಗ್ರಾಮ್ಗೆ ಜುಮ್ಕಿ ವಾಲೆಯ ನಾನು ಮಾಡಿಸ್ಕೊಡ್ತೀನಿ. ಹಾಂ ಸರಿಯಾ? ಇದ್ರ ಮೇಲೆ ನಿಮಗೇನು ಎಂತು ಬಾಯ್ಬಿಟ್ಟು ಮಾತಾಡಿ, ವಾಲೆ ಜುಮ್ಕಿ ಒಂದ ಮಾಡಿಸ್ಕೊಡ್ತೀವಿ ಕನಕ. ಓ ಸರಿ ಆಯಿತು. ನಾವಿನ್ನೇನು ಹೇಳಂಗಿದ್ದದು? ಗಂಡಿಗೆ ಏನು ಮಾಡಾರಂತೆ, ಏನು ಮಾಡಿ ಅದಕ್ಕೆ? ಈಗ ನಮ್ಮೂರ ಯಜಮಾನರುಗಳು ನಿಮ್ಮೂರ ಯಜಮಾನರುಗಳು ಸೇರ್ಸ್ಕೊಂಡು ಅವೆಲ್ಲ ರಾಂಪಿಡ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟಲ್ವ ನಾವು ಮಾತಾಡ್ತಿರೋದು. ಅದೇನು ಬಾಯ್ ಬಿಟ್ಟು ಅದಕ್ಕೆ ನಿಮ್ಗೆ ಏನು ಬೇಕು ಕೇಳಿ, ಆಯ್ತದ್ರೆ ಆಯ್ತದೆ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ಅದೇ ಈಗ ನಮ್ಮ ಬಾವನ ಮಗ ಈಗ ಒಂದು ಆರು ತಿಂಗಳು ಮದುವೆ ಮಾಡ್ಕೊ ಬಂದ, ಅವನಿಗೆ ಕೈಗೆ ಉಂಗುರ ವಾಚು ಬಟ್ಟೆ ಎಲ್ಲ ತಂದವ್ರೆ. ಹದಿನಾರೇ ಇನ್ನೇನು ದುಡ್ಡು ಬೇಡ, ಕಾಸು ಬೇಡ, ಏನು ಬೇಡ. ಆಮೇಲೆ ಸೈಕಲ್ನು ಕೊಟ್ಟವ್ರೆ ವರದಕ್ಷಿಣೆಯಾಗಿ. ಚೆನ್ನಾಗಿ ಹೆಣ್ಣು ನೋಡೋಕ್ಕೂ ಲಾಯಕ್ಕಾಗಿ ಅದೇ. ಅವ್ರಿಗೂ ನಮ್ಮಷ್ಟೇ ತಾನೇ, ಏನು ಅವರೇನು ಜಾಸ್ತಿ ಇದಾವ, ಅವಳು ಆಡ್ಕತ್ತಾಳೆ, ಏನು ಗತ್ಕೆಟ್ಟು ಗತ್ಕೆಟ್ಟು ಮನೆಯಿಂದ ಹೆಣ್ಣು ತಂದವ್ರೆ ಹಂಗೆ ಹಿಂಗೆ ಅಂತ. ನಾನೇನು ನಮ್ಮ ಅಪ್ಪನ ಮನೆ ಏನು ಸಾಹುಕಾರರು ಅಂತ ನಾನು ಅನ್ನಕ್ಕಿಲ್ಲ. ನನ್ನ ತಮ್ಮನೆರ್ತಿ ಅಂತ ಬಡ್ಸ್ತಾನ ಅವಳೆ ಅಂತ ನನಗೂ ಗೊತ್ತು ಅಕ್ಕ. ಒಂದು ಉಂಗುರ ಒಂದು ವಾಚು ಬಟ್ಟೆ ಇಷ್ಟೇ ನಾನು ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳಕ್ಕಿಲ್ಲ. ಸೈಕಲ್ ಕೊಟ್ಟವ್ರೆ ಅದೂ ಬೇಡ ನಮಗೆ, ಹೊಟ್ಟೆ ಉರ್ಸೋದು ಬೇಡ ನಮಗೆ, ಅದೊಂದೇ ಅಷ್ಟೇ ಯಾಕನಕ.
ಯಾವ ಬಾಯಿ ಮುಚ್ಕೊ ಕೂತ್ಕವ ನೀನು. ಏಯ್ ಒಳ್ಳೆ ನಾನು ಏನು ಏನಂದ್ರೆ ನಿನಗೆ?
ಬಾಯ ಮುಚ್ಕೊಂಡು ಕುತ್ಕೊಳ್ಳ ನೀನು. ಈಗ ನಿಮ್ಮ ದೊಡವ ಸರಿ ವಾರ್ಗಿತಿ, ನಾನು ಸರಿ ವಾರ್ಗಿತಿ ಮುಂದೆ ತಲೆ ತಗ್ಸ್ಕೊಂಡು ನಿಂತ್ಕೊಳಕ್ಕಾಗದ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು. ನಾವು ಮಾತಾಡ್ಬೇಕಾದ್ರೆ ದೊಡ್ಡವರು, ನೀನು ಸಣ್ಣವರು ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಅಯ್ಯೋ ಆಯಿತು ಆಯಿತು ಸುಮ್ಕಿರಿ. ಅವ ಇದ ಏನಂತ ಅಂದ್ಬಿಟ್ಟು ಅಲ್ಲ ಕರ್ದಕ್ಕೆ ಉಂಗುರ ವಾಚು ಬಟ್ಟೆ ಬೇಕಾದ್ರೆ ಬಟ್ಟೆನೂ ವಾಚನ್ನು ತಂದು ಕೊಡ್ತೀನಿ. ಅದಕ್ಕೆ ಉಂಗುರ ಒಂದ ಮುಂದಿನ ಸತಿಗೆ ಮುಂದಿನ ಮಾರ್ಲಮಿಯೋ ಇಲ್ಲ ಯುಗಾದಿ ಹಬ್ಬದತ್ಕೊ ಮಾಡಿಸ್ಕೊಡ್ತೀನಿ ಕಣದಕ್ಕೆ. ಉಂಗುರಕ್ಕೆ ಕಾಸಿಲ್ಲ ಅದಕ್ಕೆ ತಪ್ಪು ತಿಳ್ಕೊಬೇಡಿ. ನಾನು ನನ್ನ ತಮ್ಮನ ಮಗಳು ಅಂತಲೇ ಆಸೆ ಮಾಡ್ಕೊಂಡು ಬಂದಿದ್ದು, ಮದುವೆ ಮಾಡ್ಕೊಳ್ಳೋದ ಅಂತ ಹೆಣ್ಣು ಚೆನ್ನಾಗದೆ ಅಂದ್ಬಿಟ್ಟು ನಾವು ಹೆಣ್ಣು ಕರ್ಕೊಂಡು ಕುಣ್ಸ್ಕೊಳಕ್ಕಾಗದ? ಸರಿ ಸಾಮಾನು ಮುಂದ್ಗಡೆ ಏನು ಮಾಡಿದ್ರು ಎಂತ ಮಾಡಿದ್ರು ಅಂದಾಗ ಏನನ್ನಕ್ಕದದ್ದು ನಾವು? ಏನು ತಂದಿಲ್ಲ ಹಂಗೆ ಕಳ್ಸೋರು ಏನಕ್ಕದ? ಅಲ್ಲ ಅವತ್ತು ಏನು ಬೇಡ ಅಂದ್ಬಿಟ್ಟು ಇವತ್ತು ನೋಡ್ರಿ ಹಿಂಗಂತ ಇದ್ದೀರಲ್ಲ ನೀವು, ಸರಿಯಾ? ಅವತ್ತು ಏನು ಬೇಡಕತ್ತೆ ನಮಗೆ, ಬರೀ ಹೆಣ್ಣು ಕೊಟ್ರು ಸಾಕು ಅಂದ್ರಿ. ಅಯ್ಯೋ ತಪ್ಪು ತಿಳ್ಕೊಬೇಡಿ ನಮ್ಮನ್ನ. ನಾನು ಇರೋದು ಈಗ ನಾನು ಹೇಳೋದು ಒಂದ್ಸರಿ ಸಮರ ಮುಂದ್ಗಡೆ ನಾಲ್ಕರಂತೆ ನಾವು ಬದುಕ್ಬೇಕಲ್ವಕ್ಕ. ಹೇಳಿ ತಪ್ಪಿದ್ರೆ ಬೇಕಾದ್ರೆ ಯಾಕಡದಕ್ಕ ಹೊಡೀರಿ ಒರ್ಸ್ಕೊತೀನಿ. ಸರಿ ಬಿಡೋದಕ್ಕೆ ಸರಿ ಬಿಡಿ ಆಯಿತು. ಈಗೇನು ಉಂಗುರ ತಾನೇ ಮಾಡಿಸ್ತೀನಿ, ದೇವಸ್ಥಾನದಲ್ಲಿ ದಾರೆ ಉತ್ ಕಳಿಸ್ತೀನಿ. ನಾನು ಅದೇ ಹೇಳ್ತಾ ಇರೋದು, ದೇವಸ್ಥಾನದಲ್ಲೇ ದಾರೆ ಉಯ್ಕೊಡಿ, ಗಂಡಿಗೆ ಒಂದು ಐದು ಗ್ರಾಮ್ಗೆ ಉಂಗುರ ಮಾಡಿಸಿ ಆಮೇಲೆ ವಾಚು ಬಟ್ಟೆ ತಂದ್ಬಿಡ್ಲಿ. ಇನ್ನೇನು ಬುಂಡಕ? ಹಾಂ ಬಿಡು, ಇನ್ನು ನಾನು ನಿನ್ನ ನಿಮ್ಮ ಅತ್ತಿಗೆ ನಿನ್ನ ಆದ್ಮೇಲೆ ಒಪ್ಕೊಂಡ್ಮೇಲೆ ನಾವು ಏನು ಮಾಡಂಗಿದ್ದದು. ಸರಿ ಆಯಿತು ಬಿಡು. ತಗೊಳ್ರಕ್ಕ, ಇಸ್ಕಕ್ಕ. ನಡ್ರ ನಡ್ರಿ, ಊಟ ಮಾಡಿ ನಡ್ರಕ್ಕೆ ನಡ್ರಿ, ನಡೀರಿ ಊಟ ಮಾಡ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.